ನಮಸ್ತೆ ವೀಕ್ಷಕರೇ, suchi darshu creation YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿಕ್ಷಕ ನೇಮಕಾತಿಗೆ ಸಂಬಂಧಿಸಿದಂತೆ ಹೊಸ ನಿಯಮಗಳು ಮತ್ತು TET ಕಡ್ಡಾಯತೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ಸರ್ಕಾರ ಸ್ಪಷ್ಟಪಡಿಸಿರುವ ಹಾಗೆ ಮುಂದೆ ಶಿಕ್ಷಕರಾಗಬೇಕು ಅಂತ ಹೇಳಿದರೆ TET ಕಡ್ಡಾಯವಾಗಿರುತ್ತೆ. ಇದರಿಂದ ವಿದ್ಯಾರ್ಥಿಗಳಿಗೆ ಮತ್ತು ಭವಿಷ್ಯದ ಶಿಕ್ಷಕರಿಗೆ ಏನು ಬದಲಾವಣೆ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಸುಪ್ರೀಂ ಕೋರ್ಟ್ ಈ ತೀರ್ಮಾನ ತಗೊಂಡಿರೋದ್ರಿಂದ ಏನು ಉದ್ದೇಶ ಇದೆ ಅಂತ ತಿಳಿತಾ ಹೋಗೋಣ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡಿ.
ಶಿಕ್ಷಕರಿಗೆ TET ಕಡ್ಡಾಯ ಎನ್ನುವ ಮಹತ್ವದ ಆದೇಶ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಏನಿದು TET ಕಡ್ಡಾಯ, ಯಾರಿಗೆ ಕಂಪಲ್ಸರಿ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಮುಂಬರುವ ಶಿಕ್ಷಕರ ನೇಮಕಾತಿಗೆ ಈಗಾಗಲೇ ನೇಮಕಾತಿ ಆಗಿರೋ ಶಿಕ್ಷಕರಿಗೂ, ಇನ್ನೇನು ಕೆಲವೇ ದಿನಗಳಲ್ಲಿ ನೇಮಕಾತಿ ಆಗಲಿರೋ ಶಿಕ್ಷಕರಿಗೂ ಸಂಬಂಧಪಟ್ಟಂತೆ ಇದು ಅನ್ವಯ ಆಗುತ್ತೆ. ಏನು ಅಂತ ಎಲ್ಲ ವಿವರನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗಾಗಲೇ ನಿಮಗೆ ಗೊತ್ತಿದೆ, ಶಿಕ್ಷಕರಾಗೋದಕ್ಕೆ CTET ಅಥವಾ ಕರ್ನಾಟಕ TET ಕಡ್ಡಾಯವಾಗಿರೋ ಅಂಥದ್ದು. ಶಿಕ್ಷಕರ ಅರ್ಹತಾ ಪರೀಕ್ಷೆ, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಯಾರು D.Ed qualification ಹೊಂದಿದ್ದಾರೆ ಅವರು ಪೇಪರ್ 1ಗೆ ಅರ್ಹರಿದ್ದಾರೆ. 1ನೇ ತರಗತಿಯಿಂದ 5ನೇ ತರಗತಿಗೆ ಅರ್ಹರಿದ್ದಾರೆ. ಯಾರು B.Ed qualification ಹೊಂದಿದ್ದಾರೆ ಅವರು ಪೇಪರ್ 2ಗೆ ಅರ್ಹರಿದ್ದಾರೆ. ಅಂದರೆ 6ನೇ ತರಗತಿಯಿಂದ 8ನೇ ತರಗತಿ ಶಿಕ್ಷಕರಾಗೋದಕ್ಕೆ ಅರ್ಹರಿದ್ದಾರೆ. NCTA ನಿಯಮದ ಪ್ರಕಾರ ನಾವು ಕರ್ನಾಟಕದಲ್ಲೇ ಆಗಲಿ ಅಥವಾ ಬೇರೆ ಯಾವ ರಾಜ್ಯದಲ್ಲಾದ್ರೂ ಸರ್ಕಾರಿ ಶಾಲಾ ಶಿಕ್ಷಕರಾಗಬೇಕು ಅಂದರೆ ಕಡ್ಡಾಯವಾಗಿ CTET ಅಥವಾ ಕರ್ನಾಟಕ TET ಅಥವಾ ಆಯಾ ರಾಜ್ಯ ನಡೆಸುವಂಥ TET ಅರ್ಹತೆನ ನಾವು ಪಡೆದಿರಬೇಕು. ಸೊ ಅದೇ ರೀತಿಯಾಗಿ ನೀವು ಶಿಕ್ಷಕ ವೃತ್ತಿಯಲ್ಲಿ ಕಂಟಿನ್ಯೂ ಆಗಬೇಕು ಅಂದರೆ, ಬಡ್ತಿ ಪಡಿಬೇಕು ಅಂದರೆ, ಪ್ರಮೋಷನ್ ಸಿಗಬೇಕು ಅಂದರೆ, ಶಿಕ್ಷಕರಾಗಿ ನೇಮಕ ಆಗಬೇಕು ಅಂದರೆ ಕಡ್ಡಾಯವಾಗಿ TET pass ಆಗಿರಲೇಬೇಕು ಅನ್ನೋವಂಥದ್ದು ಈ ನಿಯಮವನ್ನು ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ದೀಪಾಂಕರ್ ದತ್ತ ಮತ್ತು ಮನಮೋಹನ್ ಅವರಿದ್ದಂಥ ಪೀಠ ಇದಕ್ಕೆ ಸಂಬಂಧಪಟ್ಟಂತೆ ತೀರ್ಪನ್ನು ಇದೇ ಸೋಮವಾರ ಪ್ರಕಟಪಡಿಸಿದೆ. ಹೌದು, ಸೊ ನೀವು ಶಿಕ್ಷಕರಾಗೋದಕ್ಕೆ ಅರ್ಜಿ ಸಲ್ಲಿಸೋದಕ್ಕೂ ಆಯಿತು, ಪ್ರಮೋಷನ್ಗೂ ಆಯಿತು, ಎಲ್ಲದಕ್ಕೂ TET ಕಡ್ಡಾಯ ಎಂದು ಹೇಳಿದೆ. ಬಟ್ ಈಗಾಗಲೇ ಯಾರೆಲ್ಲ ಶಿಕ್ಷಕರಾಗಿ ನೇಮಕಾತಿ ಆಗಿದ್ದಾರೆ, TET pass ಆಗದೆ ಅರ್ಹತೆ ಪಡೆಯಲಾರದೆ ಅವರದ್ದು ಏನಾದರೂ ಸರ್ವಿಸ್ 5 ವರ್ಷಕ್ಕಿಂತ ಜಾಸ್ತಿ ಇದ್ದರೆ 2 ವರ್ಷದೊಳಗಡೆ TET pass ಮಾಡ್ಕೋಬೇಕು. ಇಲ್ಲಾಂದರೆ ಬಡ್ತಿಗೆ ಪರಿಗಣಿಸಲು ಆಗಲ್ಲ. ಮತ್ತು ಅಷ್ಟೇ ಅಲ್ಲ, ವೃತ್ತಿಗೆ ರಾಜೀನಾಮೆ ನೀಡಬೇಕಾಗುತ್ತೆ ಮತ್ತು ಕಡ್ಡಾಯ ನಿವೃತ್ತಿ ತೆಗೆದುಕೊಳ್ಳಬೇಕು ಎಂದು ಹೇಳಿದೆ. ಸೊ ಅದೇ 5 ವರ್ಷಕ್ಕಿಂತ ಕಡಿಮೆ ಸರ್ವಿಸ್ ಇದ್ದರೆ ಅವರು TET pass ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇದು ಪ್ರಮೋಷನ್, ಹೊಸ ನೇಮಕಾತಿ ಮತ್ತು ಸುಪ್ರೀಂ ಕೋರ್ಟ್ ಹೇಳಿರೋ ಅಂಥ ಮಾಹಿತಿಯಾಗಿದೆ.
ಸೊ ನೀವು ಶಿಕ್ಷಕ ನೇಮಕಾತಿ ಪಡಿಬೇಕು ಅಂದರೆ TET ಕಡ್ಡಾಯವಾಗಿ ಪಾಸ್ ಮಾಡಿರಲೇಬೇಕು. ಈಗಾಗಲೇ ಈ ನಿಯಮ ನಿಮಗೆ ಗೊತ್ತಿದೆ. 150ಕ್ಕೆ 90 ಅಂಕ ಪಡೆದುಕೊಂಡರೆ TETಯಲ್ಲಿ ಅರ್ಹ ಎಂದು ಕನ್ಸಿಡರ್ ಮಾಡ್ತಾರೆ. ಸೊ ಮುಂಬರುವ ಎಲ್ಲ ಶಿಕ್ಷಕ ನೇಮಕಾತಿಗೆ TET ಕಡ್ಡಾಯವಾಗಿರುತ್ತೆ ಎಂದು ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿರುತ್ತೆ. ನಿಮಗೆ ಗೊತ್ತಿದೆ, TETಯಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪತ್ರಿಕೆ ಇರುತ್ತೆ. ಸೊ ಯಾರೆಲ್ಲ D.Ed ಮಾಡಿರ್ತಾರೆ ಅವರು ಪೇಪರ್ 1 ಎಕ್ಸಾಮ್ನ ಬರೀತಾರೆ. ಯಾರೆಲ್ಲ B.Ed ಮಾಡಿರ್ತಾರೆ ಅವರು ಪೇಪರ್ 2 ಎಕ್ಸಾಮ್ನ ಬರೀತಾರೆ. ಸೊ ಕಳೆದ 2-3 ವರ್ಷಗಳ ಹಿಂದೆ B.Ed ಮಾಡಿರೋರು ಸಹ ಪೇಪರ್ 1 ಎಕ್ಸಾಮ್ನ ಬರಿತಾಯಿದ್ರು. ಬಟ್ ಈಗ ಅವರು ಪೇಪರ್ 1 ಎಕ್ಸಾಮ್ನ ಬರೆಯೋ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಈ ಆದೇಶನೂ ಸಹ ಹೊರಡಿಸಿದೆ. ಸೊ ಹಾಗಾಗಿ ಯಾರೆಲ್ಲ D.Ed ಮಾಡಿದ್ದೀರಾ ಅವರು ಪೇಪರ್ 1ಗೆ ಪ್ರಿಪೇರ್ ಆಗಿ, ಯಾರೆಲ್ಲ B.Ed exam ಮಾಡಿದ್ದೀರಾ ಅವರು ಪೇಪರ್ 2ನ ಅಧ್ಯಯನ ಆರಂಭ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. So thank you for watching. ಅರ್ಥ ಆಯಿತು ಅಂತ ಅನ್ಕೋತೀನಿ.
ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನಲ್ಲಿ TETಗೆ ಸಂಬಂಧಿಸಿದಂಥ ಓಲ್ಡ್ ಕ್ವಶನ್ ಪೇಪರ್ಸು ಮತ್ತು ಅದಕ್ಕೆ ಬೇಕಾಗಿರೋಂಥ ಬೇಸಿಕ್ ಕಾನ್ಸೆಪ್ಟ್ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಕನೆಕ್ಟಲ್ಲಿ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ.